ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. friends, ಇವತ್ತು ನಾನು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬಂದಿದ್ದ ನಂತರ ನನ್ನ ಇದು ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. friends, ಬಂದು ಮಕ್ಕಳನ್ನ ಕಳಿಸಿ ಬಂದಿದ್ದ ನಂತರ ಟಿಫನೆಲ್ಲ ಮಾಡಿ ಒರೆಸಿ ಗುಡಿಸಿ ಅನ್ನುವಾಗ ಸ್ವಲ್ಪ ಟೈಮ್ ಆಯಿತು. ಆಮೇಲೆ ಒಂದೆರಡು ಕುರ್ತಾ ತೊಗೊಂಡು ತುಂಬ ಟೈಮ್ ಆಗಿತ್ತು, ಅದನ್ನು ರೆಡಿನೇ ಮಾಡಿರಲಿಲ್ಲ. ಅಂದರೆ ಸ್ವಲ್ಪ ದೊಡ್ಡ ಇತ್ತು, ನಾನು ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಅದನ್ನು ಹಾಕ್ತಾನೇ ಇರಲಿಲ್ಲ, ತುಂಬ ಟೈಮ್ ಆಗಿತ್ತು. ಇವತ್ತು ಸ್ವಲ್ಪ ಅದನ್ನು ಎಲ್ಲ ಸೈಡೆಲ್ಲ ಕರೆಕ್ಟ್ ಮಾಡ್ಕೊಳ್ಳೋಣ, ಸ್ಲೀವ್ಸ್ ಎಲ್ಲ ತುಂಬ ಉದ್ದ ಇತ್ತು ಮತ್ತು ಲೆಂತು ತುಂಬ ಇತ್ತು, ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡೆ ಎರಡು ಕುರ್ತಾಗಳನ್ನ. ಅಯ್ಯೋ, ಇದು ಮಾಡೋಕ್ಕೆ ಎಷ್ಟೊಂದು ಟೈಮ್ ತೊಗೊಂಬಿಟ್ಟು, ಅಂದರೆ ನನಗೇನು ಸ್ಟಿಚಿಂಗ್ ಬರಲ್ಲ, ಮನೇಲಿ ಸುಮ್ಮನೆ ಹಾಗೆ ಒಂದು ಮೆಷಿನ್ ಇದೆ. ಅಂದರೆ ಈ ಥರ ಏನಾದರೂ ಹರಿದೋಗಿರೋ ಬಟ್ಟೆಗಳಿದ್ದರೆ ಮತ್ತು ಈ ಥರ ಕುರ್ತಾಸು ಏನಾದರೂ ಈ ಥರದ್ದೆಲ್ಲ ತೊಗೊಂಡಾಗ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಕ್ಕಾಗತ್ತಲ್ವ. ಈ ಥರ ಕುರ್ತಾಗಳು ಏನಾದರೂ ತೊಗೊಂಡಾಗ ಪ್ರತಿಯೊಂದಕ್ಕೂ ಎಲ್ಲ ಹೋಗಿ ಇದು ಅಂಗಡಿಗಳಲ್ಲೆಲ್ಲ ಸರಿ ಮಾಡಿಸ್ಕೊಂಬರೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಅದನ್ನು ಮತ್ತೆ ಅವರು ಈ ಹೊಸ್ದಾಗಿ ಬಟ್ಟೆಗಳನ್ನ ಸ್ಟಿಚ್ ಮಾಡೋದೇ ತುಂಬ ಈಸಿ. ಈ ಥರ ರೆಡಿ ಇರುವಂಥದ್ದನ್ನ ಮತ್ತೆ ತಿರ್ಗಾ ಅದನ್ನೆಲ್ಲ ಸ್ಟಿಚಿಂಗೆಲ್ಲ ಬಿಚ್ಚಿಬಿಟ್ಟು ಮತ್ತೆ ಅದನ್ನು ಫಿಟ್ ಮಾಡೋದಾಗಲಿ ಅಥವಾ ಲೂಸ್ ಏನು ಮಾಡೋದಾದ್ರೂ ಸ್ವಲ್ಪ ಕಷ್ಟ ಮತ್ತು ಒಂಥರ ರಿಸ್ಕ್ ಅನಿಸುತ್ತೆ. ಕೆಲಸ ಮಾಡೋರಿಗೂ ಅದು ಕಷ್ಟ ಆಗುತ್ತೆ. ಅವ್ರು ನಮ್ಮ ಹತ್ರನೇ ಸ್ಟಿಚ್ ಬಿಚ್ಕೊಂಬನ್ನಿ ಅಥವಾ ಈ ಥರ ಎಲ್ಲ ಹೇಳಿ ಕಳಿಸ್ತಾ ಇರ್ತಾರೆ. ನಾವೇ ಅದನ್ನು ಬಿಚ್ಚಿ ಕೊಟ್ಟು ಎಲ್ಲ ರೆಡಿ ಮಾಡಿ ಮಾಡಿದ್ರೆ ಅವ್ರು ಸ್ಟಿಚ್ ಮಾಡಿ ಕೊಡ್ತಾರೆ. ಇದೆಲ್ಲ ಸುಮ್ಮನೆ ಯಾಕೆ ನಾವೇ ಅಂದರೆ ನನಗೆ ಸ್ವಲ್ಪ ಬರುತ್ತೆ ಮೆಷಿನ್ನು ಹೇಗೆ ಇದು ಮಾಡೋದು ಅಂತ ಹೇಳ್ಬಿಟ್ಟು, ಹಾಗಾಗಿ ನನಗೆ ಸ್ವಲ್ಪ ಗೊತ್ತಿರೋದ್ರಿಂದ ನಾನು ನಿಧಾನವಾಗಿ ಸ್ವಲ್ಪ ಕೆಲಸಗಳನ್ನ ಮಾಡ್ತೀನಿ. ಹಾಗೆ ಒಂದು ಮೆಷಿನ್ ತೊಗೊಂಡಿದ್ವಿ, ಹೀಗೆ ಏನಾದರೂ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋಕ್ಕಾಗುತ್ತೆ ಡ್ರೆಸ್ಗಳು ಆ ಥರ ಎಲ್ಲ ಅಂತ. ಅದರಲ್ಲಿ ಹಾಗೆ ಒಂದು ಮೆಷಿನ್ ಇದೆ ಅಲ್ವಾ, ಅದಕ್ಕೆ ಅದರಲ್ಲೇ ಸ್ವಲ್ಪ ಯಾವಾಗವಾಗ ಯಾವಾಗಲಾದರೂ ಸ್ವಲ್ಪ ಲೂಸ್ ಇರೋ ಬಟ್ಟೆ ಈ ಥರ ಏನಾದರೂ ತೊಗೊಂಡ್ರೆ ಅದರಲ್ಲಿ ಟೈಟ್ ಮಾಡ್ಕೊತೀನಿ. ಹಾಗೆ ಇವತ್ತು ಕೂಡ ಮಾಡ್ತಾಯಿದ್ದೆ. ಅಯ್ಯೋ, ಎಷ್ಟು ಟೈಮ್ ತೊಗೊಳುತ್ತೆ ಅಂದರೆ ನಿಮಗೂ ಕೂಡ ಹೀಗೆ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ. ಸ್ಟಿಚಿಂಗ್ ಬರೋವಂಥವ್ರಿಗೆ ಅಥವಾ ಬಟ್ಟೆಗಳನ್ನ ಸ್ಟಿಚ್ ಮಾಡೋವಂಥವ್ರಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ. ಎರಡು ಟಾಪುಗಳು, ಅದರಲ್ಲಿ ಆ ವೈಟ್ ಸ್ವಲ್ಪ ಇದೆಯಲ್ಲ ಅದು ಆರಾಮಾಗಿ ಮಾಡ್ಬೋದು, ಸ್ವಲ್ಪ ಲೆಂತ್ ಇತ್ತು ಮತ್ತು ಸ್ಲೀವ್ಸ್ ಉದ್ದ ಇತ್ತು ಅಷ್ಟೇ ಬಿಟ್ಟರೆ. ಇನ್ನೊಂದು ಬ್ಲ್ಯಾಕ್ ಕಲರ್ ಟಾಪ್ ಇದೆಯಲ್ಲ ಅದಂತೂ ಫುಲ್ಲು ಹೊಸದಾಗಿ ಏನು ಸ್ಟಿಚ್ ಮಾಡ್ತೀವೋ ಆ ಥರನೇ ಮಾಡಬೇಕಿತ್ತು. ಫುಲ್ ಎಲ್ಲದನ್ನು ಬಿಚ್ಚಿ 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 ಓವರ್ಲಾಕ್ ಎಲ್ಲ ಇತ್ತು, ಅದೆಲ್ಲದನ್ನು ಬಿಚ್ಚಿ ಬಿಚ್ಚಿ ಮಾಡಬೇಕಿತ್ತು. ಅಷ್ಟೊತ್ತಿಗೆ ಮುದ್ದುಗೂ ಕೂಡ ಟೈಮ್ ಆಯಿತು, ಮತ್ತೆ ಹೋಗಿ ಸ್ಕೂಲಿಗೆ ಹೋಗಿ ಮುದ್ದನ್ನು ಕರ್ಕೊಂಡು ಬಂದಿದ್ದಾಯಿತು ಸ್ಕೂಲಿಂದ.
ಏನದು? ಅಬಾ.
ಹಾಂ, ಏನು ಮಗ? ಫ್ರೆಂಡ್ಶಿಪ್ ಡೇದಾ? ಯಾರು ಕಟ್ಟಿದ್ದದು?
ನನ್ನ ಮ್ಯಾಮ್ ಕೆಟ್ಟ ಮಾಡಿತು.
ಮ್ಯಾಮ್ ಕಟ್ಟಿದ್ದಾ? ತೋರ್ಸು ನಂಗೆ ಒಂದ್ಸರಿ ಅದು ಏನಿದೆ ಅಂತ. ವಾವ್, ಬರು. ಹ್ಞೂ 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 ಮ್ಯಾಮೇ ಮಾಡಿರೋದೇ ಇದು.
ಪಿಂಕ್. ಅಮ್ಮ.
ಬೆಸ್ಟೀಸ್.
ಅಮ್ಮ.
ಹ್ಞೂ.
ಇದು ಎಲ್ಲವೂ. ಇದು ಪಿಂಕು.
ವಾವ್, ಅದನ್ನ ಯಾರು ಹೇಳ್ಕೊಟ್ರು?
ಅಲ್ಲಿ ಅಲ್ಲಿ ಬಾಟ್ಲ ಓಪನ್ ಐತಲ್ಲ, ಅದು ಪಿಂಕ್ ಕಲರ್.
ಹಾಂ. ಹ್ಞೂ. ಹ್ಞೂ. ಹ್ಞೂ, ಬಾ, ತೆಗಿಯಕ್ಕೆ ಬರುತ್ತೆ ಅದು, ನೋಡೋಣ ಬಾ. ನೋಡಿ, ತೆಗಿಯೋದಕ್ಕೆ ಬರಲ್ವಾ?
ಬರಲ್ಲ. ನೋಡು.
ಮತ್ತೆ ಮುದ್ದುನ ಕರ್ಕೊಂಡು ಬಂದಿದ್ದೆಲ್ಲ ಆಗಿದ ನಂತರ ಮತ್ತೆ ಡ್ರೆಸ್ನ ರೆಡಿ ಮಾಡೋಣ ಅಂತ ಮತ್ತೆ ಕೂತ್ಕೊಂಡೆ. ನೋಡಿ, ಈ ಥರ ಬ್ಲ್ಯಾಕ್ ಟಾಪ್ನ ಫುಲ್ ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಸೈಡಲ್ಲಿ ಕೂಡ ಡಿಸೈನ್ ಇತ್ತು, ಅದನ್ನು ಕೂಡ ತೆಗೆದ್ಬಿಟ್ಟು ಎಲ್ಲ ಅಂದರೆ ಸೈಡೆಲ್ಲ ಕಟ್ ಮಾಡಿ, ಈ ದೊಡ್ಡ XL ಅಂದರೆ ನಮ್ಗೆ ಯಾವ ಸೈಜ್ ಬೇಕು, XL ಬೇಕಾ, ಎಲ್ ಬೇಕಾ, ಮೀಡಿಯಮ್ ಬೇಕಾ, ಯಾವುದು ಅದು ಕರೆಕ್ಟಾಗಿ ತೊಗೊಂಡ್ರೆ ಆಯಿತು. ದೊಡ್ಡದಾಗಿ ಏನಾದರೂ ತೊಗೊಂಡ್ರೆ ಸೈಡ್ ಸೈಡಲ್ಲೆಲ್ಲ ಡಿಸೈನ್ಸ್ ಎಲ್ಲ ಇದ್ದರೆ ಅದನ್ನು ಫಿಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಇದು ಏನಾಗ್ಬಿಡ್ತು, ನಾನು ಆನ್ಲೈನಲ್ಲಿ ತೊಗೊಂಡಿರೋದ್ರಿಂದ ಸ್ವಲ್ಪ ದೊಡ್ಡ ಸೈಜ್ ಬಂದುಬಿಟ್ಟು ನಾನು ತೊಗೊಂಡೆ ನೋಡೋಣ ಅಂತೇಳ್ಬಿಟ್ಟು. ಅಯ್ಯೋ, ಅಂದರೆ ಸೈಡಲ್ಲಿರೋ ಡಿಸೈನೆಲ್ಲ ಅದು ಫಿಟ್ಟಿಂಗ್ ಕೊಡೋಕೆ ಹೋಗ್ಬಿಟ್ರೆ ಎಲ್ಲ ಹೊರಟೋಗ್ಬಿಡುತ್ತೆ, ಚೆನ್ನಾಗಿ ಕಾಣಿಸೋದೇ ಇಲ್ಲ. ಅದನ್ನೆಲ್ಲ ಸರಿ ಮಾಡಬೇಕಂದ್ರೆ ನಾನು ಡ್ರೆಸ್ ಫುಲ್ಲು ಬಿಚ್ಚಬೇಕು. ಆ ಥರನೇ ಮಾಡಿ ಫುಲ್ಲು ಬಿಚ್ಚಿ ಎಲ್ಲ ತೆಗೆದು ರೆಡಿ ಮಾಡಬೇಕು ಅಂತ ಮಾಡಿದೆ. ಅಂದರೆ ತುಂಬ ಟೈಮ್ ತೊಗೊಳ್ತು. ಅಷ್ಟೊತ್ತಿಗಾಗಲೇ ಮಗಳಿಗೆ ಟೈಮ್ ಆಗಿಬಿಡುತ್ತೆ ಕರ್ಕೊಂಡು ಬರೋಕ್ಕೆ. ಏನು ಮಾಡೋದು ಅಂತ ಹೇಳ್ಬಿಟ್ಟು ವೈಟ್ ಡ್ರೆಸ್ ಅಷ್ಟೇ ರೆಡಿ ಮಾಡಿಕೊಂಡೆ, ಎಷ್ಟು ಬೇಕು ಆಗುತ್ತೆ ಅಷ್ಟು ಅಂತ. ಬ್ಲ್ಯಾಕ್ ಡ್ರೆಸ್ಸು ಅದೆಲ್ಲ ಫುಲ್ ಬಿಚ್ಚಿಟ್ಟಿಟ್ಬಿಟ್ಟಿದ್ದೀನಿ. ನೋಡಬೇಕು ಇನ್ನು ಮತ್ತೆ ಇನ್ನು ಯಾವಾಗ ಟೈಮ್ ಸಿಗುತ್ತೆ ಆವಾಗ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ. ಅದು ಒಂದೊಂದು ಸ್ವಲ್ಪ ಸ್ವಲ್ಪನೇ ನಮಗೆ ಫಾಸ್ಟಾಗಿ ಮಾಡೋಕ್ಕೆ ಬರೋದಿಲ್ಲ ಅಲ್ವಾ, ಹಾಗಾಗಿ ನಿಧಾನವಾಗಿ ಮಾಡ್ತಾ ಮಾಡ್ತಾ ಸ್ವಲ್ಪ ಟೈಮೇ ಆಗಿಬಿಡುತ್ತೆ. ಮತ್ತು ಮಗಳಿಗೆ 2:30ಗೆ ಬಿಡ್ತಾರಲ್ಲ, ಅಷ್ಟೊತ್ತಿನೊಳಗೆ ನಾನು ಸ್ವಲ್ಪ ಒಂದು ಅರ್ಧ ಡ್ರೆಸ್ ರೆಡಿ ಮಾಡಿದೆ ಅಷ್ಟೇ. ತಿರ್ಗಾ ಮತ್ತೆ ಸ್ನಾನ ಊಟ ಅನ್ನೋಷ್ಟೊತ್ತಿಗೆ ಮತ್ತೆ ಟೈಮ್ ಆಗುತ್ತೆ. ಇಷ್ಟೆಲ್ಲ ರೆಡಿ ಮಾಡಿ ಹೋಗಿ ಮಗಳನ್ನು ಕರ್ಕೊಂಡು ಬಂದಿದ್ದಾಯಿತು. ಮಗಳನ್ನ ಕರ್ಕೊಂಡು ಬಂದಿದ್ದ ನಂತರ ಮತ್ತೆ ಆ ಸೈಡ್ ಸ್ಟಿಚಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಸರಿ ಮಾಡಿ ಆಮೇಲೆ ನೋಡೋಣ ಅಂತೇಳ್ಬಿಟ್ಟು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿಬಿಟ್ಟು ಚೆಕ್ ಮಾಡಿದೆ. ಒಂದು ಟೈಮ್ ಹಾಕ್ಕೊಂಡ್ಬಿಟ್ಟು ಕರೆಕ್ಟಾಗಿ ಬಂದಿತ್ತು. ನಾನು ಸ್ಲೀವ್ ಎಲ್ಲ ಒಂದು ಸ್ಲೀವು ನನಗಿಷ್ಟೇ ಉದ್ದ ಬೇಕು ಅಂತೇನಿಲ್ಲ, ಒಂದು ಗೆಸ್ಸಲ್ಲಿ ಕಟ್ ಮಾಡಿದ್ದೆ ಅಷ್ಟೇ. ಹಾಗೆ ಕರೆಕ್ಟಾಗಿ ಆಗಿತ್ತು ಅನಿಸ್ತು. ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬಂದಿತ್ತು. ನಾನು ಸೈಡಲ್ಲಿ ಓಪನ್ ಸ್ವಲ್ಪ ತುಂಬ ಶಾರ್ಟಾಗಿತ್ತು, ಅಂದರೆ ಕೆಳ ನೀಸಿಂದ ಸ್ವಲ್ಪ ಮೇಲಿತ್ತು ಅಷ್ಟೇ. ಅದು ಸ್ವಲ್ಪ ಓಪನ್ ಮಾಡಿಬಿಟ್ಟು ಅಲ್ಲಿ ಕೂಡ ಸ್ಟಿಚ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂತು, ಫಿಟ್ಟಾಗೈತೆ ಅನಿಸ್ತು. ಮತ್ತು ಅಷ್ಟೇ, ಆ ಒಂದೇ ಡ್ರೆಸ್ ರೆಡಿ ಮಾಡ್ಕೊಂಡಿದ್ದಾಯಿತು. ನಂತರ ಮತ್ತೆ ಸಂಜೆಗೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾಪ್ಕಾರ್ನ್ ತೊಗೊಂಬಂದಿದ್ದೆ.
ಅದನ್ನು ಕೂಡ ರೆಡಿ ಮಾಡಿಕೊಟ್ಟೆ. ಕಾಫಿ ಜೊತೆಗೆ ಪಾಪ್ಕಾರ್ನ್ ಕೂಡ ತಿನ್ಕೊಂಡು ಕುಟ್ಕೊಂಡು ಇದ್ದರು ಆರಾಮಾಗಿ. ಓಕೆ, ಸಂಜೆಗೆ ಏನಾದರೂ ರೆಡಿ ಮಾಡಬೇಕಿತ್ತಲ್ವ ಊಟನ. ಇದು ಕೂಡ ಲೇಟ್ ಆಯಿತು, ಯಾಕಂದರೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಹಾಗಾಗಿ ಇದು ಕೂಡ ಲೇಟ್ ಆಗೋಯಿತು. ಇನ್ನೇನು ಮಾಡೋದು, ಒಂದು ಸ್ವಲ್ಪ ರಸಂ ಮಾಡಿಬಿಟ್ಟು ಏನಾದರೂ ಬೋಂಡ ಏನಾದರೂ ಮಾಡಿಬಿಟ್ಟು ರೆಡಿ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಕೇಳಿದೆ. ಓಕೆ ಮಾಡು ಅಂತಂದರು. ಓಕೆ, ಮತ್ತು ರಸಂ ಮಾಡೋಣ ಅಂದರೆ ಸಿಂಪಲಾಗಿ ರಸಂ ಇದು, ಇದಕ್ಕೇನು ಜಾಸ್ತಿ ಟೈಮ್ ಇಲ್ಲ, ಹಾಗಾಗಿ ಫಾಸ್ಟಾಗಿ ಮಾಡಿಕೊಂಡೆ. ಒಂದು ಕಡೆಯಲ್ಲಿ ರೈಸ್ ಇಟ್ಕೊಂಡ್ಬಿಟ್ಟು ನೆಕ್ಸ್ಟು ಇದಕ್ಕೆ ಟೊಮೆಟೊ ರಸಂ ಮಾಡೋಣ ಅಂತ ಹೇಳಿಬಿಟ್ಟು ಹಾಗೆ ಒಂದು ದೊಡ್ಡ ಟೊಮೆಟೊ, ಒಂದು ಚಿಕ್ಕ ಟೊಮೆಟೊ, ಒಂದೆರಡು ಟೊಮೆಟೊ ತೊಗೊಂಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಅರ್ಧ ಈರುಳ್ಳಿಯನ್ನು ಅರ್ಧ ಮಾಡಿಬಿಟ್ಟು ಕಟ್ ಮಾಡೋದು. ಅಂದರೆ ಅರ್ಧ ಈರುಳ್ಳಿ ತೊಗೊಂಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ನಮಗೆ ಖಾರ ನೋಡಿಕೊಂಡು ಒಂದು ಹಸಿಮೆಣ್ಸು ಹಾಕ್ಬೇಕು ಇದಕ್ಕೆ. ಖಾರ ನೋಡಿಕೊಂಡು ಒಂದು 4 ಹಸಿಮೆಣ್ಸು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಎಲ್ಲ ಹಾಕ್ಬಿಟ್ಟು ಮಾಡೋದು. ತುಂಬ ಬೇಗ ಆಗುತ್ತೆ, ಒಂದು 5 ನಿಮಿಷಕ್ಕೆಲ್ಲ ಇದು ಆಗೋಗ್ಬಿಡುತ್ತೆ. ಸ್ವಲ್ಪ ತರಕಾರಿ ಕಟ್ ಮಾಡಿ, ತರಕಾರಿ ಕೂಡ ಏನೂ ಇಲ್ಲ ಕಟ್ ಮಾಡೋಕ್ಕೆ. ಹಾಗೆ ಒಂದು ಪಾತ್ರೆ ಇಟ್ಕೊಂಬಿಟ್ಕು ಅದಕ್ಕೊಂದು 4 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಇದೆಲ್ಲ ಒಗ್ಗರಣೆಗೆ. ನಂತರ ಒಂದು 4 ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಿದ್ದೀನಿ. ಹಾಗೆ ಒಂದು ಚಿಟಿಕೆ ಆಗೋಷ್ಟು ಇಂಗು ಅಷ್ಟನ್ನು ಹಾಕಿ ಸ್ವಲ್ಪ ಕೈ ಆಡಿಸ್ಕೋಬೇಕು. ಬೆಳ್ಳುಳ್ಳಿ ಇದೆಯಲ್ವ, ಸ್ವಲ್ಪ ಬ್ಲ್ಯಾಕ್ ಆಗೋವರೆಗೆ. ಅದಾಗಿದ ನಂತರ ಇದು ಕಟ್ ಮಾಡ್ಕೊಂಡಿರೋ ಒಂದು ಅರ್ಧ ಈರುಳ್ಳಿ ಇತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಅದನ್ನ ಮತ್ತು ನಾವು ಎಷ್ಟು ಮೆಣಸು ಹಸಿಮೆಣಸು ಇರುತ್ತಲ್ಲ ಹಾಕ್ಕೊಬೇಕು. ಹಸಿಮೆಣಸು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾಗಿದ ನಂತರ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಇದೆಯಲ್ಲ, ಅದನ್ನು ಕೂಡ ಹಾಕಿ ಸ್ವಲ್ಪ ನಮಗೆ ಅದು ಆನಿಯನ್ ಮತ್ತು ಟೊಮೆಟೊ ಎಲ್ಲೋ ಫ್ರೈ ಆಗೋಷ್ಟು ಉಪ್ಪು ಹಾಕ್ಕೊಬೇಕು. ಹಾಕ್ಕೊಂಬಿಟ್ಟು ಸ್ವಲ್ಪ ಕೈ ಆಡಿ ಒಂದೆರಡು ನಿಮಿಷ, 2 ನಿಮಿಷ ಬೇಡ, 1 ನಿಮಿಷ ಮುಚ್ಚಿಟ್ಟರೆ ಸಾಕಾಗುತ್ತೆ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಚೆನ್ನಾಗಿ ಬೆಂದಿದ್ದ ಆ ಥರ ಮುಚ್ಚಿಟ್ರೆ ಸಾಕಾಗುತ್ತೆ. ಬೆಂದಿದ ನಂತರ ಅಂದರೆ 1 ನಿಮಿಷ ಆದಮೇಲೆ ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ಅಲ್ಲೇ ಆಯಿಲಲ್ಲೇ. ಅದಾಗಿದ ನಂತರ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹಾಕಿದ್ದೀನಿ. ಅರಿಶಿನ ಹಾಕಿ ಚೆನ್ನಾಗಿ ಕೈ ಆಡ್ಕೊಂಡು ನಮಗೆ, ನಾನು ಇದು ಒನ್ ಟೈಮಿಗೆ ಮಾಡ್ಕೊಂಡಿರೋದ್ರಿಂದ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀರು ಹಾಕ್ಕೊಂಡಿದ್ದೀನಿ. ಒಂದು 3 ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕೈ ಆಡಿ ಒಂದು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿನ ಹಾಕೋಬೇಕು, ತುರಿದು ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಕೈ ಆಡಿ ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಟೊಮೆಟೊಗೆ ಆಗೋಷ್ಟು ಉಪ್ಪು ಮಾತ್ರ ಹಾಕ್ಕೊಂಡಿದ್ದಲ್ವ, ಇವಾಗ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ಎಷ್ಟು ಬೇಕೋ ನೋಡ್ಕೊಂಡು ಉಪ್ಪು ಹಾಕ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು. ಈ ಸಾಂಬಾರಿಗೆ ರೈಸು ಮೆತ್ತಗಿರಬೇಕು ತಿನ್ನೋದಕ್ಕೆ. ಅದನ್ನು ಕಲ್ಸ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆಯೂ ಕೂಡ ಊಟ ಆಗಿದ ನಂತರ ಇದನ್ನು ರಸಮ್ನ ಹಾಗೆ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ. ನಮ್ಮ ಮನೆ ಮಕ್ಕಳಿಗೆ ಹಾಗೇ ಒಂದೊಂದು ಸರಿ ಸಾಂಬಾರು ಮಿಕ್ಕಿದರೆ ಅದನ್ನು ಕುಡಿತಾರೆ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅದರ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು, ತುಂಬ ಚೆನ್ನಾಗಿರುತ್ತೆ ಇದು. ನೆಕ್ಸ್ಟು ಸರಿ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ, ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿನ, ಅದನ್ನು ಕೂಡ ಮತ್ತು ಬರೀ ರಸಮ್ ಅಷ್ಟೇ ಅಲ್ವಾ, ಸೈಡಿಗೆ ಏನೂ ಇರಲ್ಲ ಅಂತ ಹೇಳ್ಬಿಟ್ಟು ಮತ್ತು ಬಜ್ಜಿ ಮೆಣಸಿನ್ಕಾಯಿ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಒಂದು 1/4 kg ಆಗೋಷ್ಟು ತೊಗೊಂಡು ಬಂದಿದ್ದೆ. ಅದಕ್ಕೆ ಒಂದು ಗೆಸ್ ಮಾಡೋ ಒಂದು ಸುಮ್ಮನೆ ಅಂದಾಜಿಗೆ ಹಾಗೆ ನಾನು ಇದನ್ನು ಹಾಕ್ಕೊಂಡೆ, ಕಡಲೆ ಹಿಟ್ಟನ್ನು ಹಾಕ್ಕೊಂಡೆ. ನಂತರ ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ಪೂನು ಖಾರದ ಪುಡಿನೂ ಒಂದು ಮತ್ತು ಸ್ವಲ್ಪ ಸ್ವಲ್ಪ ಸೋಡಾ ಹಾಕಿದ್ದೀನಿ. ನಂತರ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಬಿಟ್ಟು ನೆಕ್ಸ್ಟು ಅದಕ್ಕೆ ಸ್ವಲ್ಪ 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 ನೀರು ಹಾಕ್ಕೊಳ್ತಾ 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 ಹಾಗೆ ಕಲಸಿದ್ದೀನಿ ನಾನು. ಹೀಗೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ನನಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ನೋಡಿಕೊಂಡು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಹದದಲ್ಲಿದ್ದರೆ ತುಂಬ ಚೆನ್ನಾಗಾಗುತ್ತೆ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಗರಿ ಗರಿಯಾಗಿ ಬರ್ತಾ ಇರುತ್ತೆ. ಹಾಗೆ ಆಯಿಲ್ ಕೂಡ ನಾನಿಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಒಂದೊಂದೇ ಒಂದೊಂದೇ ಹಾಗೆ ಬಜ್ಜಿ ಮೆಣಸಿನ್ಕಾಯಿನ ಹಾಗೆ ಒಂದೊಂದೇ ಹಿಟ್ಟಿಗೆ ಅದ್ಬಿಟ್ಟು ಎಲ್ಲ ಬಿಟ್ಕೋತಿದ್ದೀನಿ. ಅದು ಮೆಣಸಿನ್ಕಾಯಲ್ಲಿ ತೊಟ್ಟು ಇದ್ದರೆ ಚೆನ್ನಾಗಾಗುತ್ತೆ ಬಿಡೋದಕ್ಕೆ. ಈ ಥರ ಈ ಥರ ಉದ್ದುದ್ದವಾಗಿ ಚೆನ್ನಾಗಿ ಅನಿಸುತ್ತೆ ಬಿಡೋದಕ್ಕೆ. ಹಾಗೆ ಬೋಂಡ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಬಾಯಲ್ಲಿಟ್ಟರೆ ಸಾಕು ಕರ್ಗೋಗೋ ಥರ ತುಂಬ ಚೆನ್ನಾಗಿತ್ತು. ನಾನು ಮೆಣಸಿನ್ಕಾಯಿ ಬೋಂಡನ ಮಾಡಿದೆ, ತುಂಬ ದಿನ ಆಗಿಬಿಟ್ಟಿತ್ತು. ಇದು ಯಾಕೋ ತೊಗೊಂಡು ಬಂದಿದ್ದೆ ಹೀಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಇವತ್ತು ರಸಂ ಮಾಡಿರೋದ್ರಿಂದ ಸೈಡಿಗೆ ಏನಿಲ್ವಲ್ಲ, ಹಾಗಾಗಿ ಬೋಂಡ ನೆನಪಾಯಿತು, ಮಾಡೋಣ ಅಂತ ಮಾಡಿದೆ. ಫಾಸ್ಟಾಗೇ ಆಗೋಯ್ತು ಅಡುಗೆ. ಬೇಗ ಬೇಗ ಮಾಡಿ ಎಲ್ಲರಿಗೂ ಬಡಿಸಿದೆ. ಹಾಗೆ ಊಟ ಮಾಡಿದ್ವಿ. ರಾತ್ರಿ ಊಟಕ್ಕೆ ರಸಂ ಮತ್ತು ಮೆಣಸಿನ್ಕಾಯಿ ಬೋಂಡನ ಮಾಡಿದೆ, ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಅಥವಾ ಚೆನ್ನಾಗಿದೆ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ಮತ್ತೆ ಮಿಕ್ಕಿದ್ದಂಥ ಮೆಣಸಿನ್ಕಾಯಿ ಇತ್ತಲ್ಲ, ಹಾಗೆ ಎಲ್ಲದನ್ನು ಮಾಡಿಕೊಂಡೆ. ಇದು ರಸಮ್ ಹೀಗಿದೆ, ರೈಸು ರಸಮು ಹಾಗೆ ಬೋಂಡ. ಇಷ್ಟೆಲ್ಲ ಆಗಿದ ನಂತರ ಮಕ್ಕಳು ಸುಮ್ಮನೆ ತುಂಬ ಟೈಮ್ ಇತ್ತು ಮಲ್ಗೋದಕ್ಕೆ, ಖುಷಿಯಾಗಿದ್ರಲ್ವ, ಹಾಗೆ ಏನೋ ಡ್ಯಾನ್ಸ್ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿದ್ರು. ಹಾಗೆ ಸುಮ್ಮನೆ ವೀಡಿಯೋಸ್ ಕೂಡ ಮಾಡಿಕೊಂಡೆ. ಅಕ್ಕನ ಜೊತೆಗೆ ತಮ್ಮನೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದ, ಫುಲ್ ಖುಷಿಯಾಗಿದ್ದ ಕೂಡ.